ಜಯ ಹನುಮಂತ ಕೇಸರಿ ನಂದನ ಮಾರುತಿರಾಯ ವಾನರ ಯೋಧ ವಾಯುಪುತ್ರ ವಜ್ರಕಾಯ ದೀನಬಂಧು.
ಮುಸ್ಲಿಂಗೆ ಅಲವಿಲ್ಲ, ಕ್ರೈಸ್ತರಿಗೆ ಅಲವಿಲ್ಲ, ಹಿಂದೂಗಳಿಗೆ ಮಾತ್ರ ಅಲವಿದೆ ಈ ದೇವಸ್ಥಾನದಲ್ಲಿ ಅಂತ ಕೇಳ್ಪಟ್ಟೆ.
ಒಲೆ ಒಳಗಡೆ ಹುಣಸೆಗಡ್ಡೆ ಹುಟ್ಟಿದಾಗ ಇಲ್ಲಿ ಅದು ಅಪಶಕನ ಅಂತ ಬಿಟ್ಟು ಹೇಳಿ ಇಲ್ಲಿರ್ತಕ್ಕಂಥ ಗ್ರಾಮದವರು ಎಲ್ಲರೂ ಕೂಡ ಖಾಲಿ ಮಾಡ್ಕೊಂಡು ಅಕ್ಕಪಕ್ಕದವ್ರುಗಳಿಗೆ ಹೋಗಿ ನೆಲೆಸಿದ್ದಾರೆ.
ಗುರುಗಳೇ ನಮಸ್ತೆ.
ನಮಸ್ತೆ.
ಗುರುಗಳೇ, ಸೂರ್ಯ ಆಂಜನೇಯ ಈ ತರ ನಾನ್ ಕೇಳೇ ಇಲ್ಲ, ಎಲ್ಲಾ ಕಡೆನೂ ಆಂಜನೇಯಂದು ಕೇಳಿದ್ವಿ. ಬಟ್ ಇಲ್ಲಿನ ವಿಶೇಷತೆ ಏನು, ಸೂರ್ಯ ಆಂಜನೇಯ ಅಂತ ಏನಕ್ಕೆ ಹೆಸರು ಬಿತ್ತು ಅಂತ ಒಂದ್ ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ಖಂಡಿತ. ನೋಡಿ, ಆಂಜನೇಯನ ಗುರು ಸೂರ್ಯ.
ಹಾ ಹಾ
ಆಂಜನೇಯ ಎಲ್ಲ ವಿದ್ಯೆ ಕೂಡ ಕಲಿಯೋದು ಸೂರ್ಯದೇವನಿಂದ.
ಓಹೋ.
ಭಗವಾನ್ ಸೂರ್ಯದೇವ ಆಂಜನೇಯನ ಗುರು. ಹೀಗಾಗಿ ಗುರು ಮತ್ತು ಶಿಷ್ಯ ಅಂದ್ರೆ ಸೂರ್ಯ ಮತ್ತು ಆಂಜನೇಯ ಒಟ್ಟಿಗೆ ನೆಲೆಸಿರ್ತಕ್ಕಂತಹ ವಿಶ್ವದ ಏಕೈಕ ದೇವಸ್ಥಾನ ಸೂರ್ಯ ಆಂಜನೇಯ ದೇವಸ್ಥಾನ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಈ ಸೂರ್ಯನ ಆವಾಸ ಸ್ಥಾನ ಆದ್ರಿಂದ ಈ ಊರಿಗೆ ಸೂರ್ಯಪುರ ಅಂತ ಬಿಟ್ಟು ಕರೀತಿರ್ತಾರೆ.
ಹ್ಮ್ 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 ಇದು ಎಷ್ಟು ವರ್ಷದಿಂದ ಇತಿಹಾಸ ಇದೆ ಗುರುಗಳೇ ಇಲ್ಲಿನ ದೇವಸ್ಥಾನ?
ಅಂದ್ರೆ ಇದು ಪುರಾತನ ಕಾಲದ ಒಂದು ಗ್ರಾಮ. ಇದು ಹಿಂದೆ ಊರಿದ್ದು ಇಲ್ದಲಾಗಿರ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಒಲೆ ಒಳಗಡೆ ಹುಣಸೆಗಡ್ಡೆ ಹುಟ್ಟಿದಾಗ ಇಲ್ಲಿ ಅದು ಅಪಶಕನ ಅಂತ ಬಿಟ್ಟು ಹೇಳಿ ಇಲ್ಲಿರ್ತಕ್ಕಂಥ ಗ್ರಾಮದವರು ಎಲ್ಲರೂ ಕೂಡ ಖಾಲಿ ಮಾಡ್ಕೊಂಡು ಅಕ್ಕಪಕ್ಕದವ್ರುಗಳಿಗೆ ಹೋಗಿ ನೆಲೆಸಿದ್ದಾರೆ.
ಹ್ಮ್ ಹ್ಮ್
ಆದ್ರೆ ಸರ್ಕಾರಿ ದಾಖಲೆಗಳಲ್ಲಿ ಈಗಲೂ ಊರಿದೆ.
ಹ್ಮ್ ಹ್ಮ್
ಸರ್ಕಾರಿ ದಾಖಲೆಗಳಲ್ಲಿ ಊರಿತ್ತು ಅನ್ನೋದಕ್ಕೆ ಒಂದು ಪ್ರೂಫ್ ಇದೆ.
ಹ್ಮ್ ಹ್ಮ್
ಆದ್ರೆ ಈಗ ಊರಿಲ್ಲ.
ಊರಿಲ್ಲ ಅಂದ್ರೆ ಊರು ಇಲ್ದೇನೆ ಇರುವಂತ ಒಂದು ಆಂಜನೇಯ ಇಲ್ಲಿ ನೆಲೆಸಿದನಲ್ವಾ?
ಹ್ಮ್
ಸೊ ಹೆಂಗೆ ಅಂದ್ರೆ ಊರೇ ಇಲ್ಲ ಇಲ್ಲಿ, ಮೊದ್ಲು ಇತ್ತು ಅಂತ ಹೇಳ್ತಿದ್ರಿ, ಬಟ್ ಇವಾಗ ಇಲ್ಲ ಅಂತ ಹೇಳ್ತಿದ್ರೆ, ಆ ಒಂದ್ ರೀಸನ್ ಹೇಳಿದ್ರಿ.
ಹ್ಮ್
ಬಟ್ ಇಲ್ಲಿ ದೇವ್ರು ನೆಲೆಸಿದಾನೆ ಅಂದ್ರೆ ಏನ್ ವಿಶೇಷತೆ ಇರ್ಬೋದು ಇಲ್ಲಿ?
ಅಂದ್ರೆ ಎಲ್ಲ ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ ಇತ್ತೀಚೆಗೆ. ಅದೇ ರೀತಿಯಲ್ಲಿ ಈ ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನವನ್ನು ಕೂಡ 99ರಲ್ಲಿ ಟ್ರಸ್ಟ್ ಮಾಡಿ, 1999ರಿಂದ ಟ್ರಸ್ಟ್ ಮಾಡಿ ಈ ಒಂದು ಹಾಳೂರನ್ನ, ಅಂದ್ರೆ ಏನು ಹಾಳಾಗಿತ್ತು ಊರು, ಹಾಳಾದ ಊರಿನಲ್ಲಿ ಇವತ್ತು ರಸ್ತೆ ಇರಲಿಲ್ಲ, ಕರೆಂಟ್ ಇರಲಿಲ್ಲ, ನೀರಿರಲಿಲ್ಲ, ಏನೂ ಇರಲಿಲ್ಲ ಇಲ್ಲಿ.
ಹ್ಮ್ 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 ಹ್ಮ್
ಈಗ ಎಲ್ಲ ಒಂದು ವ್ಯವಸ್ಥೆಯನ್ನ ಟ್ರಸ್ಟ್ ವತಿಯಿಂದ ಮಾಡ್ತಾ ಇದ್ದಾರೆ.
ಅದಾದ್ಮೇಲೆ ಗುರುಗಳೇ, ಇಲ್ಲಿನ ವಿಶೇಷತೆ ಅಂತ ಬಂದಾಗ ಏನೇನ್ ವಿಶೇಷತೆ ಇದೆ ಗುರುಗಳೇ?
ಅಂದ್ರೆ ಸೂರ್ಯಪುರಕ್ಕೆ ಬಂದಂತಹ ಎಲ್ಲ ಭಕ್ತರು ಕೂಡ ಮೊದಲಿಗೆ ಗುಡ್ಡೆ ಗಣಪತಿ ದರ್ಶನ ಮಾಡಿಕೊಂಡು, ಆಮೇಲೆ ಸೂರ್ಯ ಆಂಜನೇಯ, ರಂಗನಾಥ ಸ್ವಾಮಿ, ಈಶ್ವರ ದರ್ಶನ ಮಾಡಿಕೊಂಡು, ಮಠದಲ್ಲಿ ಪ್ರಸಾದ ಮಾಡ್ಕೊಂಡು ಹೋಗ್ಬೇಕಾದ್ರೆ ಚೌಡೇಶ್ವರಿ ದರ್ಶನ ಮಾಡ್ಕೊಂಡು ಹೋಗ್ತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇಲ್ಲಿ ವಿಶೇಷವಾಗಿ ಏನಂತಂದ್ರೆ ಇಲ್ಲಿಗೆ ಬಂದಂತಹ ಭಕ್ತರು ಈ ಹರಕೆ ಚೀಟಿಯನ್ನು ಬರೆದು ಹೋಗ್ತಿರ್ತಾರೆ.
ಹ್ಮ್ ಹಾ, ಹರಕೆ.
ಹರಕೆ ಚೀಟಿಯನ್ನ ಬರೆದ್ಬಿಟ್ಟು ಅದ್ರೊಳಗಡೆ ಅವರ ಹರಕೆ ಕೋರಿಕೆ ಎರಡನ್ನೂ ಬರೆದ್ಬಿಟ್ಟು ಅದ್ರೊಳಗಡೆ ದಕ್ಷಿಣೆ ಇಟ್ಬಿಟ್ಟು ಅರ್ಶಿನ ಹಚ್ಬಿಟ್ಟು ಉಂಡಿಗೆ ಹಾಕೋಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಎಲ್ಲರೂ ಕೆಲಸಗಳು ಕೂಡ ಇಮಿಡಿಯೇಟ್ ಆಗಿ ಡೆಫಿನೆಟ್ ಆಗಿ ಕೆಲಸಗಳಾಗ್ತಾ ಇರ್ತದೆ.
ಹ್ಮ್
ಯಾಕೆ ಅಂತಂದ್ರೆ ಅವರೆಲ್ಲರೂ ಕೂಡ ನಾವು ಅವ್ರಿಗೆ ಏನ್ ಮಾಡಬೇಕು, ಹೇಗೆ ಪೂಜೆ ಮಾಡ್ಕೋಬೇಕು ಅಂತ ಅನ್ನೋದನ್ನ ಅವ್ರಿಗೆ ಅವರ ಮೊಬೈಲ್ಗೆ, ಅವರ ವಾಟ್ಸಪ್ಪಿಗೆ ಕಳಿಸ್ಕೊಡ್ತಿರ್ತೀವಿ. ಇಲ್ಲ ಅಂತಂದ್ರೆ ನಮ್ಮಲ್ಲಿ ಹೇಳಿ ಕಳಿಸ್ತಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಯಾರು ಬ್ರಾಹ್ಮಿ ಮುಹೂರ್ತದಲ್ಲಿದ್ದು ಸ್ನಾನ ಮಾಡಿ ಸೂರ್ಯ ನಮಸ್ಕಾರವನ್ನು ಯಾರು ಮಾಡಿ ಅವರು ಒಂದು ಏನು ತುಳಸಿ ಗಿಡಕ್ಕೆ ಅಥವಾ ನೀರನ್ನು ಅರ್ಪಿಸೋದ್ರಿಂದ ಕೂಡ ಅವರ ಎಲ್ಲ ಕೆಲಸ ಕಾರ್ಯಗಳು ಕೂಡ ಅತಿ ಶೀಘ್ರವಾಗಿ ಮತ್ತು ಅತಿ ಸುಲಭವಾಗಿ ನೆರವೇರ್ತಾ ಇರ್ತವೆ.
ಹ್ಮ್ ಅದಾದ್ಮೇಲೆ ಇಲ್ಲಿ ಕಾಯಿ ಕಟ್ಟೋದ್ ನೋಡ್ದೆ ನಾನು. ಸೊ ಇಲ್ಲೆಲ್ಲ ಸುಮಾರು ಕಾಯಿಗಳು ಕಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ವಿಶೇಷತೆ ತಿಳಿಸ್ತೀರಾ?
ಅದು ಕೂಡ ಪುರಾಣಗಳಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು. ಯಾಕೆಂದ್ರೆ ನಾವು ಪೂರ್ಣ ಫಲವನ್ನ ದಾನವಾಗಿ ಕೊಡೋದ್ರಿಂದ, ಪೂರ್ಣ ಫಲವನ್ನ ಕೊಡೋದ್ರಿಂದ ನಮ್ಮ ಕೆಲಸ ಕಾರ್ಯಗಳು ಅತಿ ಶೀಘ್ರವಾಗಿ ಮತ್ತು ಅತಿ ಸುಲಭವಾಗಿ ನೆರವೇರ್ತವೆ ಅಂತ ಹೇಳಿ ಪುರಾಣಗಳಲ್ಲಿ ಉಲ್ಲೇಖ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಆ ಒಂದು ಕಾಯನ್ನು ಕಟ್ಟತಕ್ಕಂಥ ಒಂದು ಪದ್ಧತಿ ಕೂಡ ಐತೆ.
ಹ್ಮ್
ಅವರು ಅವ್ರ ಇಚ್ಛಾನುಸಾರ ಯಾರು ಬೇಕಾದ್ರೂ ಕಾಯನ್ನು ಕಟ್ಕೊಂಡು ಹೋಗ್ಬೋದು, ಅವ್ರ ಇಚ್ಛಾನುಸಾರ ಅವ್ರು ಯಾರು ಬೇಕಾದ್ರೂ ಹರಕೆ ಬರ್ದಾಕ ಹೋಗ್ಬೋದು.
ಹ್ಮ್ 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 ಹ್ಮ್
ಎಲ್ಲರೂ ಕೂಡ ಭಕ್ತರ ಇಚ್ಛೆ ಅದು. ನಾವ್ ಯಾರಿಗೂ ಕೂಡ ಹಾಗ್ ಮಾಡಿ ಹೀಗ್ ಮಾಡಿ ಅಲ್ಲೇ ಹೀಗೆ ಇರಬೇಕು ಹೀಗೆ ಮಾಡ್ಬೇಕು ಅಂತ ಏನು ಯಾರಿಗೂ ಕೂಡ ಇಲ್ಲಿ ಯಾವುದೇ ರೀತಿಯ ಫೋರ್ಸ್ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಅದಾದ್ಮೇಲೆ ಗುರುಗಳೇ, ಇನ್ನೊಂದು ನಾನು ಬರ್ಬೇಕಾದ್ರೆ ನೋಡ್ದೆ, ಬೋರ್ಡ್ ನೋಡ್ದೆ. ಅಲ್ಲೇನಪ್ಪಾ ಅಂತಂದ್ರೆ ಇಂಥ ಜನಗಳಿಗೆ ಮಾತ್ರ ಇಲ್ಲಿ ಅಲವಿದೆ, ಅಂದ್ರೆ ಮುಸ್ಲಿಂಗೆ ಅಲವಿಲ್ಲ, ಕ್ರೈಸ್ತರಿಗೆ ಅಲವಿಲ್ಲ, ಹಿಂದೂಗಳಿಗೆ ಮಾತ್ರ ಅಲವಿದೆ ಈ ದೇವಸ್ಥಾನದಲ್ಲಿ ಅಂತ ಕೇಳ್ಪಟ್ಟೆ. ಏನಕ್ಕೆ ಅಂತ ಒಂದ್ ಸ್ವಲ್ಪ ತಿಳಿಸ್ತೀರಾ ನೀವು?
ಇಲ್ಲಿ ನೋಡಿ, ಈಗ ಪುರಾತನ ಕಾಲದಿಂದ ನಡ್ಕ ಬಂದಿರತಕ್ಕಂತಹ ಒಂದು ಏನಪ್ಪ ವಿಶೇಷ ನಮ್ಮ ಪದ್ಧತಿ ಏನಪ್ಪಾ ಅಂದ್ರೆ, ಇದು ಎಲ್ಲರೂ ಕೂಡ ಭಕ್ತರು ಬಂದಂತಹವ್ರು ಎಲ್ಲರೂ ಕೂಡ ಕೇಸರಿ ವಸ್ತ್ರವನ್ನು ಧರಿಸ್ಕೊಂಡು ಬರ್ಬೇಕು.
ಹಾ,
ಇಲ್ಲಿ ಎಲ್ಲರೂ ಕೂಡ ಕೇಸರಿ ಟವಲ್ ಅನ್ನು ಧರಿಸ್ಕೊಂಡು ಬರ್ತಾ ಇರ್ತಾರೆ ಎಲ್ಲರೂ ಕೂಡ.
ಹೌದು. ಹ್ಮ್
ಈ ಕೇಸರಿ ಟವಲ್ ಅನ್ನು ಧರಿಸೋದ್ರ ಜೊತೆಗೆ ಅವರು ಸಿಂಧೂರ ಹಚ್ಬೋದು ಅಥವಾ ವಿಭೂತಿ ಹಚ್ಕೊಂಡ್ಬಿಟ್ಟು ಬರ್ಬೋದು.
ಹ್ಮ್
ಅದು ಅವರ ಅವರ ಒಂದು ಪದ್ಧತಿಗೆ ಅನುಗುಣವಾಗಿ ಅವರು ವಿಭೂತಿ ಅಥವಾ ನಾಮ ಅಥವಾ ಸಿಂಧೂರ ಯಾವ್ದು ಬೇಕೋ ಹಚ್ಕೊಂಡ್ಬಿಟ್ಟು ಬರ್ತಾ ಇರ್ತಾರೆ.
ಹಾ ಹಾ
ಇದನ್ನ ಎಲ್ಲರೂ ಕೂಡ ಹಚ್ಚಕ್ ರೆಡಿ ಇರಲ್ಲ.
ಹೌದು
ಯಾಕೆ ಅಂತಂದ್ರೆ ಈಗ ನಾವು ಹಿಂದೂಗಳು ಆದ್ರೆ ಏನ್ ಮಾಡ್ತಿರ್ತಾರೆ ಅಂದ್ರೆ ಕೇಸರಿ ಟವಲ್ ಅನ್ನ, ಯಾಕಂದ್ರೆ ಆಂಜನೇಯಂಗೆ ತುಂಬಾ ಪ್ರಿಯ.
ಹೌದು ಗುರುಗಳೇ.
ಈ ಕೇಸರಿ ವಸ್ತ್ರ ಹಾಕೋದ್ರಿಂದ ನಮಗೆ ಎಲ್ಲ ರೀತಿಯ ಮಾಟ ಮಂತ್ರಗಳಿಂದ, ದುಷ್ಟಶಕ್ತಿಗಳಿಂದ, ಕೆಟ್ಟ ದೃಷ್ಟಿಗಳಿಂದ ನಾವು ರಕ್ಷಣೆಯನ್ನು ಪಡ್ಕೋಬಹುದು.
ಹ್ಮ್ ಹ್ಮ್
ಆದ್ರೆ ಈಗ ಏನಾಗ್ತಿರ್ತದೆ ಅಂತಂದ್ರೆ, ಈಗ ನಾವು ಅವ್ರಿಗೆ ಮುಸ್ಲಿಮ್ಸ್ ಕ್ರಿಶ್ಚಿಯನ್ಸ್ ಹೇಳಿದಾಗ ಅವ್ರದನ್ನು ಮಾಡ್ದಲೇ ಇರ್ಬೋದು ಅವರು.
ಹ್ಮ್
ಹೀಗಾಗಿ ಆ ಪದ್ಧತಿ ಬಂದಿರ್ಬೋದು ನಮಗೆ.
ಹ್ಮ್ ಹ್ಮ್
ಯಾಕೆಂದ್ರೆ ಮುಂಚೆ ಇದು ನಮ್ಮ ತಂದೆಯವ್ರು ಮಾಡ್ತಾ ಇದ್ರು, ನಮ್ಮ ತಂದೆಯವ್ರು ಆದ್ಮೇಲೆ ನಾವು ಮಾಡ್ಕೊಂಡ್ ಬರ್ತಾ ಇದ್ವಿ.
ಓಕೆ.
ಈಗ ನಮ್ಗೆ 2012ರವರೆಗೂ ನಮ್ಮ ತಂದೆಯವ್ರು ಪೂಜೆ ಮಾಡ್ತಾ ಇದ್ರು ಇದನ್ನ.
ಹ್ಮ್ ಹ್ಮ್ ಹ್ಮ್
ನಾವು ಕೂಡ ಮುಂಚೆ ಬೆಂಗಳೂರಿನಲ್ಲಿ ಶಿಕ್ಷಕರಾಗಿದ್ದಂಥವ್ರು.
ಹ್ಮ್ ಹ್ಮ್
ಅವ್ರು ನಾವಾಗ ಆ ಶಿಕ್ಷಕ ವೃತ್ತಿಯನ್ನು ಬಿಟ್ಟು ನಾವೇನ್ ಮಾಡಿದ್ವಿ ಅಂತಂದ್ರೆ, ನಮ್ಮ ತಂದೆಯವ್ರು ಎಕ್ಸ್ಪೈರ್ ಆದ್ಮೇಲೆ ನಾವಿಲ್ಲಿಗೆ ಬಂದಿದ್ದೀವಿ ಈಗ.
ಹ್ಮ್ ಓಕೆ ಓಕೆ ಗುರುಗಳೇ. ಅದಾದ್ಮೇಲೆ ಗುರುಗಳೇ, ಇಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಹೇಳ್ಕೊಡ್ತೀರಾ ಅಂತ, ಅದು ಫ್ರೀಯಾಗಿ ಹೇಳ್ಕೊಡ್ತೀರಾ ಅಂತ ಕೇಳ್ಪಟ್ಟೆ. ಏನಕ್ಕೆ ಅಂತ ಕೇಳ್ಬೋದಾ? ಎಲ್ಲಾ ಕಡೆ ಡೊನೇಷನ್ ಇರುತ್ತೆ, ಅಮೌಂಟ್ ತಗೊಂತಾರೆ, ಇಲ್ಲಿ ಏನೂ ಇಲ್ಲ ಅಂತ ಹೇಳ್ತಿದ್ದೀರಾ.
ಹೌದು, ಖಂಡಿತ.
ಹಾ
ನೋಡಿ, ಇದು ಸುಂದರ ಪರಿಸರದಲ್ಲಿ ಐತೆ.
ಹಾ
ಇಲ್ಲಿ ಇಂತಹ ಪ್ರಶಾಂತ ಪರಿಸರದಲ್ಲಿ ಒಂದು ವಿದ್ಯೆ ಕಲಿಬೇಕು ಅಂದ್ರೂ ಕೂಡ ನಮ್ಮ ಮಕ್ಕಳು ಕೂಡ ಯೋಗ ಮಾಡಿರ್ಬೇಕು.
ಹೌದು.
ಯಾಕೆ ಅಂತಂದ್ರೆ ಇಲ್ಲಿ ಬರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಕೂಡ ಯಾವುದೇ ಜಾತಿ ಪದ್ಧತಿ ಇಲ್ದಲನೆ ಎಲ್ಲ ಹಿಂದೂಗಳಿಗೆ ಇಲ್ಲಿ ನಮಗೆ ವ್ಯವಸ್ಥೆಯನ್ನ ಅಂದ್ರೆ ಊಟ, ವಸತಿ, ಶಿಕ್ಷಣ ಎಲ್ಲ ಕೂಡ ಫ್ರೀ ಇರ್ತದೆ.
ಹಾ ಹಾ ಹ್ಮ್ ಹ್ಮ್
ಯಾಕೆಂದ್ರೆ ಇದು ದೇವಸ್ಥಾನ ಆದ್ರಿಂದ ಇದು ದೇವಸ್ಥಾನದ ವತಿಯಿಂದ ಯಾರು ಹಿಂದೂ ಧರ್ಮವನ್ನು ನಂಬ್ತಾರೆ, ಯಾರು ಹಿಂದೂ ಧರ್ಮದ ಬಗ್ಗೆ ಒಲವಿದೆ, ಯಾರು ಹಿಂದೂ ಧರ್ಮದ ಬಗ್ಗೆ ಆಸಕ್ತಿ ಇದೆ, ಅವರೆಲ್ಲರೂ ಕೂಡ ನಮ್ಮಲ್ಲಿ ಪ್ರವೇಶ ಉಚಿತವಾಗಿರ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಎಲ್ಲ ಮೂರನೇ ತರಗತಿಯಿಂದ ಓದ್ತಕ್ಕಂತಹ ಎಲ್ಲ ಗಂಡು ಮಕ್ಕಳಿಗೆ, ಅಂದ್ರೆ ಮೂರನೇ ತರಗತಿಯಿಂದ 10ನೇ ತರಗತಿಗೆ ಓದ್ತಕ್ಕಂತಹ ಎಲ್ಲ ಗಂಡು ಮಕ್ಕಳಿಗೆ ಈ ಒಂದು ಮಕ್ಕಳಿಗೆ ವಸತಿ, ಊಟ ಮತ್ತು ಶಿಕ್ಷಣ ಎಲ್ಲ ಫ್ರೀ ಇರ್ತದೆ.
ಹ್ಮ್ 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 ಹ್ಮ್. ಅದಾದ್ಮೇಲೆ ಈ ಕ್ಷೇತ್ರದಲ್ಲಿ ಎಷ್ಟು ದೇವರುಗಳು ನೆಲೆಸಿದ್ದಾರೆ ಗುರುಗಳೇ ಇಲ್ಲಿ?
ಸುಮಾರು ನನಗನ್ಸಿದ ಮಟ್ಟಿಗೆ ಒಂದು 10 ದೇವಸ್ಥಾನಗಳಿದೆ. ಯಾಕೆಂದ್ರೆ ಪುರಾತನ ಕಾಲದಿಂದ ಇದು ಹಳೆ ಊರಾದ್ರಿಂದ ಇದು ಮೊದಲಿಂದಲೂ ಕೂಡ ನೆಲೆಸಿದಾವೆ.
ಹಾ ಹಾ
ಇಲ್ಲಿ ಮೊದಲಿಂದಲೂ ಕೂಡ ಯಾರ್ಯಾರು ಹೇಗೆ ಪೂಜೆ ಮಾಡ್ಕೊಂಡು ಹೋಗ್ತಿದ್ರೋ ಹಾಗೆ ಸಂಪ್ರದಾಯವಾಗಿ ಹಾಗೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಓಕೆ.
ಈಗ ಇಲ್ಲಿ ಮೊದಲಿಗೆ ಗುಟ್ಟೆ ಗಣಪತಿ ದರ್ಶನ ಮಾಡ್ತಾರೆ, ಆಮೇಲೆ ಸೂರ್ಯ ಆಂಜನೇಯ, ರಂಗನಾಥ ಸ್ವಾಮಿ, ಈಶ್ವರ, ಆಮೇಲೆ ಚೌಡೇಶ್ವರಿ ದರ್ಶನ ಮಾಡ್ಕೊಂಡು ಹೋಗ್ತಿರ್ತಾರೆ. ಈ ಚೌಡೇಶ್ವರಿನ ಯಾಕೆ ಲಾಸ್ಟಿಗೆ ದರ್ಶನ ಮಾಡ್ತಿರ್ತಾರೆ ಅಂದ್ರೆ ಇಲ್ಲಿ ನಾನ್ ವೆಜ್ ಮಾಡ್ತಾರೆ ಮತ್ತೆ ವೆಜ್ ಎರಡು ಮಾಡ್ತಾರೆ ಅಲ್ಲಿ.
ಹ್ಮ್ ಹ್ಮ್.
ಎಲ್ಲಿ?
ಚೌಡೇಶ್ವರಿ.
ಚೌಡೇಶ್ವರಿನಲ್ಲಿ ಅಲ್ಲಿ ಹರಕೆ ಮಾಡ್ಕೋಬೇಕಾದ್ರೆ ನೈವೇದ್ಯ ಇಟ್ಬಿಟ್ಟು ಹರಕೆ ಮಾಡ್ಕೊಂತಾರೆ.
ಹ್ಮ್ ಹ್ಮ್.
ಅಂದ್ರೆ ಈಗೇನೋ ಒಂದು ಅವ್ರೇನೋ ನಾನ್ ವೆಜ್ ಅಡಿಗೆ ಮಾಡ್ತಾರೋ ಅಥವಾ ವೆಜ್ ಅಡಿಗೆ ಮಾಡ್ತಾರೋ, ಅವ್ರು ಹರಕೆ ಮಾಡ್ಕೋಬೇಕಾದ್ರೆ ಮನೆಯಲ್ಲಿ ಊಟ ಮಾಡೋ ಬದಲು ಇಲ್ಲಿ ಊಟ ಮಾಡ್ಕೊಂಡು ಹರಕೆ ಮಾಡ್ಕೊಂಡು ಹೋಗಿರ್ತಾರೆ, ಊಟ ನೈವೇದ್ಯ ಇಟ್ಬಿಟ್ಟು.
ಓಕೆ.
ಆದ್ರೆ ಇಲ್ಲಿ ಏನಂತಂದ್ರೆ ನಾನ್ ವೆಜ್ ಊಟ ಮಾಡಿದವ್ರು ಇಲ್ಲಿಗೆ ಬರಂಗಿಲ್ಲ ಈ ದೇವಸ್ಥಾನದ ಪದ್ಧತಿ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಇಲ್ಲಿ ಒಂದು ಗಣೇಶಂಗೆ ಇರ್ಬೋದು, ಸೂರ್ಯಾಂಜನೇಯ ಇರ್ಬೋದು, ರಂಗನಾಥ ಸ್ವಾಮಿಗೆ ಇರ್ಬೋದು. ಆದ್ರೆ ರಂಗನಾಥ ಸ್ವಾಮಿಗೆ ನಡ್ಕೊಳ್ತಕ್ಕಂತಹ ನಾನ್ ವೆಜ್ ಊಟ ಮಾಡ್ತಕ್ಕಂಥ ಒಂದು ಭೂತಪ್ಪ ಅಂತ ದೇವಸ್ಥಾನ ಇದೆ, ಅಲ್ಲಿ ಮಾಡ್ಕೊಳ್ತಾರೆ.
ಹ್ಮ್.
ಆದ್ರೆ ರಂಗನಾಥ ಸ್ವಾಮಿಗೆ ಹರಕೆ ಮಾಡ್ಕೊಂಡು ಹೋದ್ರೆ ಭೂತಪ್ಪಗೆ ಹರಕೆ ಮಾಡಿ ಹರಕೆ ತೀರಿಸ್ತಾ ಇರ್ತಾರೆ.
ಹ್ಮ್ ಹ್ಮ್.
ಆದ್ರೆ ಇಲ್ಲಿ ಸೂರ್ಯಾಂಜನೇಯ ದೇವಸ್ಥಾನದೊಳಗಡೆ ಯಾರೇ ನಾನ್ ವೆಜ್ ಊಟ ಮಾಡಿದಂತವ್ರು ಇಲ್ಲಿ ದೇವಸ್ಥಾನದೊಳಗಡೆ ಬರೋದಿಲ್ಲ.
ಹ್ಮ್ ಹ್ಮ್ ಹ್ಮ್. ಓಕೆ ಗುರುಗಳೇ, ಅದಾದ್ಮೇಲೆ ಇಲ್ಲಿಗೆ ಬರಕ್ಕೆ ಜನಕ್ಕೆ ಅಡ್ರೆಸ್ ಒಂದ್ ಸ್ವಲ್ಪ ತಿಳಿಸ್ತೀರಾ?
ಅಂದ್ರೆ ಇದು ಸೂರ್ಯಪುರ, ಇದು ಕೋಳಾಲ ಹೋಬಳಿ.
ಹ್ಮ್. ಹ್ಮ್.
ಕೋಳಾಲ ಹೋಬಳಿ ಅಂತಂದ್ರೆ ಎಷ್ಟೋ ಜನ ಕೋಲಾರ ಕೋಲಾರ ಅನ್ಕೊಂತಿರ್ತಾರೆ.
ಹಾ.
ಯಾಕೆ ನಾವು ಉಚ್ಚಾರಣೆ ಹೇಳಿರ್ತೀವಿ, ಅವರು ಸರಿಯಾಗಿ ಕೇಳಿಸ್ಕೊಳ್ಳೋದಿಲ್ಲ. ಇದು ಕೋಳಾಲ ಹೋಬಳಿ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ.
ಕೋಳ. ಹ್ಮ್.
ಇದು ಬೆಂಗಳೂರು ಕಡೆಯಿಂದ ಬರ್ತಕ್ಕಂಥವ್ರು ಇವರು ಒಂದು ಮಧುಗಿರಿ ಪಾವಗಡ ಬಸ್ಸಲ್ಲಿ ಬಂದ್ರೆ ಊರ್ಡಿಗೆರೆ ಎಳ್ಕೋಬೇಕು. ಊರ್ಡಿಗೆರೆ ಎಳ್ಕೊಂಡು ಕೋಳಾಲ ಕ್ರಾಸಿಗೆ ಬಂದ್ರು ನಮ್ಮ ದೇವಸ್ಥಾನದ ಆಟೋವನ್ನ ಅಲ್ಲಿ ಕಳಿಸ್ಕೊಡ್ತೀವಿ.
ಓಕೆ.
ಅಂದ್ರೆ ಕೋಳಾಲ ಕ್ರಾಸ್ ಅಥವಾ ರಾವತ್ನಳ್ಳಿ ಕ್ರಾಸ್ ಅಂತ ಹೇಳ್ತೀವಿ.
ಹ್ಮ್.
ಅವ್ರು ಯಾವತ್ತೂ ಕೂಡ ಕೋಲಾರದ ಊರೊಳಗಡೆ ಹೋದ್ರೆ ನಾವು ಆಟೋಗಳನ್ನ ಕಳ್ಸೋದಿಲ್ಲ.
ಹ್ಮ್ ಹ್ಮ್.
ನಾವು ಕೋಲಾರ ಕ್ರಾಸ್ ಅಲ್ಲಿ ಹೇಳಿದ್ರೆ ಮಾತ್ರ ದೇವಸ್ಥಾನದ ಆಟೋ ಕಳ್ಸ್ಕೊಡ್ತಿರ್ತೀವಿ.
ಓಕೆ.
ತುಮಕೂರಿಂದ ಬರೋರು ಕೂಡ ಕೋಲಾರ ಕ್ರಾಸ್ ಅಲ್ಲಿ ಇಳ್ಕೋಬಹುದು.
ಹ್ಮ್
ಅಥವಾ ಕೊರಟಗೆರೆ ಕಡೆಯಿಂದ ಬರೋ ಅಂತವ್ರು ಅವರು ಯಾವಾಗಲೂ ಕೂಡ ಸದಾ ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನದ ಮೇಲೆ ಅವು ಗೌರಿಬಿದನೂರು ಮತ್ತು ದೊಡ್ಡಬಳ್ಳಾಪುರಕ್ಕೆ ಹೋಗ್ತಾ ಇರ್ತವೆ ಬಸ್ಗಳು, ಅವು ಮಾತೂರ್ ಮೇಲೆ ಹೋಗ್ತಾ ಇರ್ತವೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಮಾತೂರ್ ಕ್ರಾಸ್ ಅಥವಾ ಕುಂಚಿಟಿಗರ ಪಾಳ್ಯ ಅಂತ ಕರೀತಾರೆ ಅದಕ್ಕೆ.
ಹ್ಮ್.
ಅದು ಅಲ್ಲಿ ಇಳ್ಕೊಂಡ್ರು ಕೂಡ ನಾವು ಆಟೋಗಳನ್ನ ಕಳಿಸ್ಕೊಡ್ತಾ ಇರ್ತೀವಿ.
ಓಕೆ ಗುರುಗಳೇ, ಓಕೆ, thank you ಗುರುಗಳೇ. ನಿಮ್ ಟೈಮ್ ಕೊಟ್ಟು ನಮ್ಮ ವೀಕ್ಷಕರಿಗೆಲ್ಲ ತಿಳಿಸಿದ್ದಕ್ಕೆ ಧನ್ಯವಾದ ಗುರುಗಳೇ.